ಗುರವೆಂದು ತಿಳಿಸುವೆ ಲೀಲಾ. ಭಕ್ತಿಯ ದಿಂದ ಕೇಳರೆ ಮುಕ್ತಿ ಆಗೋದು ನಿಮಗೆಲ್ಲ. ಗುರುವಿನ ಮರೆತರ ಮಾನವ ಜನ್ಮ ಆಗೋದು ನಿಷ್ಫಲ. ಶಾಂತದಿಂದ ಕೇಳರಿ ವೀರ ಸದ್ಗುರುವೆಂದು ತಿಳಿಸುವೆ ಲೀಲ. ಭಕ್ತಿಯಲಿಂದ ನೋಡಿದರ ಮುಕ್ತಿ ಆಗುವುದು ನಿಮಗೆಲ್ಲ. ಹೌದು ಹೌದು. ಗುರುವಿನ ಮರೆತರ ಮಾನವ ಜನ್ಮ ಆಗುವುದು ನಿಷ್ಫಲ. ಶಾಂತದಿಂದ ಕೇಳರಿ ಕೇಳ ಸದ್ಗುರುವೆಂದು ತಿಳಿಸುವೆ ಲೀಲಾ. ಭಕ್ತಿಯದಿಂದ ಕೇಳರಿ ಮುಕ್ತಿ ಆಗುವುದು ನಿಮಗೆಲ್ಲ. ಗುರುವಿನ ಮರೆತರ ಮಾನವ ಜನ್ಮ ಆಗುವುದು ನಿಷ್ಫಲ. ಶಾಂತದಿಂದ ಕೇಳರಿ ಲೀಲ ಸದ್ಗುರುವೆಂದು ತಿಳಿಸುವೆ ಲೀಲ. ಭಕ್ತಿಯದಿಂದ ನಡೆದರ ಮುಕ್ತಿ ಆಗುವುದು ನಿಮಗೆಲ್ಲ.
ಗುರುವಿನ ಮರೆತರ ಮಾನವ ಜನ್ಮ ಆಗುವುದು ನಿಷ್ಫಲ.
ಪಂಡರಪುರದಿಂದ ಪಂಡರಿನಾಥ ಭಕ್ತಿಯ ನೋಡುವುದು ಹೊಂಟ ನಿಲ್ತ. ಎಂತವನೋ ಮಾಳಿಂಗರಾಯಗ ನೋಡಬೇಕಿವತ್ತ. ಹುಲಜಂತಿ ಊರ ಹುಲ್ಲನ ಕಟ್ಟಿಯ ಮ್ಯಾಲ ತಾ ಬಂದು ಕುಂತ.
ಶಾಂತದಿಂದ ಕೇಳರಿ ಲೀಲ, ಸದ್ಗುರವಿಂದು ತಿಳಿಸುವೆ ಲೀಲ, ಭಕ್ತಿಯದಿಂದ ನಡೆದರ ಮುಕ್ತಿ ಆಗುವುದು ನಿಮಗೆಲ್ಲ. ಗುರುವಿನ ಮರೆತರ ಮಾನವ ಜನ್ಮ ಆಗುವುದು ನಿಷ್ಫಲ.
ಪಂಡರಿಪುರದಿಂದ ಪಂಡರಿನಾಥ ಭಕ್ತಿಯ ನೋಡುವುದು ಕೊಂಟ ನಿಂತ. ಎಂತವನೋ ಮಾಳಿಂಗರಾಯಗ ನೋಡಬೇಕಿವತ್ತ. ಹುಲಜಂತಿ ಊರ ಹುಲ್ಲನ ಕಟ್ಟಿಯ ಮ್ಯಾಲ ತಾ ಬಂದು ಕುಂತ.
ಶಾಂತದಿಂದ ಕೇಳರಿ ಲೀಲ, ಸದ್ಗುರುವೆಂದು ತಿಳಿಸುವೆ ಲೀಲ, ಭಕ್ತಿಯರಿಂದ ನಡೆದರ ಮುಕ್ತಿ ಆಗುವುದು ನಿಮಗೆಲ್ಲ. ಗುರುವಿನ ಮರೆತರ ಮಾನವ ಜನ್ಮ ಆಗುವುದು ನಿಷ್ಫಲ.
ಎಲ್ಲಿಂದ ಬಂದ ಏನನ ಗುರುವ ಪಾದಕ್ಕ ಬಿದ್ದು ಮುಗದನ ಕರುವ. ಭಕ್ತಿಯ ಪೂರ್ವಕ ಗುರುವಿನ ಮ್ಯಾಲ ಇಟ್ಟಾನೋ ಜೀವ. ಕೆಟ್ಟ ಕೇವರತ್ತ ನಾಡಿಗಿಲೆ ನೆಕ್ಕ್ಯಾನ ಎಂತಾದೋ ಭಾವ.
ಶಾಂತದಿಂದ ಕೇಳರಿ ಲೀಲ, ಸದ್ಗುರುವೆಂದು ತಿಳಿಸುವೆ ಲೀಲ, ಭಕ್ತಿಯಲಿಂದ ನಡೆದರ ಮುಕ್ತಿ ಆಗುವುದು ನಿಮಗೆಲ್ಲ. ಗುರುವಿನ ಮರೆತರ ಮಾನವ ಜನ್ಮ ಆಗುವುದು ನಿಷ್ಫಲ.
ಎತ್ತಿಂದ ಬಂದೋ ಏನನ್ನ ಗುರುವ ಪಾದಕ ಬಿದ್ದು ಮುಗದನ ಕರುವ. ಭಕ್ತಿಯ ಪೂರ್ವಕ ಗುರುವಿನ ಮ್ಯಾಲ ಇಟ್ಟಾನೋ ಜೀವ. ಚಟ್ಟಕ್ಕೆ ವರಂತ ನಾಲ್ಗಿಲ ನೆಕ್ಕ್ಯಾನ ಎಂತಾದೋ ಭಾವ.
ಸದ್ಗುರುವೆಂದು ತಿಳಿಸುವೆ ಲೀಲ, ಭಕ್ತಿಯಲ್ಲಿಂದ ನಡೆದರ ಮುಕ್ತಿ ಆಗುವುದು ನಿಮಗೆಲ್ಲ. ಗುರುವಿನ ಮರೆತರ ಮಾನವ ಜನ್ಮ ಆಗುವುದು ನಿಷ್ಫಲ.
ಕುರಿಗಳ ಕಾಯುತ್ತ ಬಂದನ ಸಿದ್ಧ ಗುರುವಿನ ಭಕ್ತಿ ಮನದೊಳು ಸುದ್ದ. ಏ ಉಡಕ ಮರಿಗಳು ಮೊಳಕಾಲಿಗೆ ಹಾಯ್ದರ ಎತ್ತಾಡಿಸನ ಮುದ್ದ. ಉಡಕ ಮರಿಗಳ ಹರಕೆ ಕೊಟ್ಟವ ನಿನಗ ಪಲ್ಲಕ್ಕಿ ಪಡೆಯಂದ.
ಶಾಂತದಿಂದ ಕೇಳರಿ ಕೀಳ ಸದ್ಗುರುವೆಂದು ತಿಳಿಸುವೆ ಲೀಲ, ಭಕ್ತಿಯದಿಂದ ನಡೆದರ ಮುಕ್ತಿ ಆಗುವುದು ನಿಮಗೆಲ್ಲ. ಗುರುವಿನ ಮರೆತರ ಮಾನವ ಜನ್ಮ ಆಗುವುದು ನಿಷ್ಫಲ.
ಕುರಿಗಳ ಕಾಯುತ್ತ ಬಂದನ ಸಿದ್ಧ ಗುರುವಿನ ಭಕ್ತಿ ಮನದೊಳು ಸುದ್ದ. ಉಡಕ ಮರಿಗಳು ಮೊಳಕಾಲಿಗೆ ಹಾಯ್ದರ ಎತ್ತಾಡಿಸನ ಮುದ್ದ. ಉಡಕ ಮರಿಗಳ ಹರಕೆ ಕೊಟ್ಟವ ನಿನಗ ಪಲ್ಲಕ್ಕಿ ಪಡೆಯಂದ.
ಶಾಂತದಿಂದ ಕೇಳರಿ ಲೀಲ, ಸದ್ಗುರುವೆಂದು ತಿಳಿಸುವೆ ಲೀಲ, ಭಕ್ತಿಯಲ್ಲಿಂದ ನಡೆದರ ಮುಕ್ತಿ ಆಗುವುದು ನಿಮಗೆಲ್ಲ. ಗುರುವಿನ ಮರೆತರ ಮಾನವ ಜನ್ಮ ಆಗುವುದು ನಿಷ್ಫಲ.
ಅದಕ್ಕ ಪುಂಡೋಣ
ಏನಾಯ್ತ್ರಿಪ್ಪ ಮಾತ?
ಈ ಬೆಳಗಿನ ಜಾವಕ್ಕ
ಹಾ ಹಾ
ಒಂದ್ ಎರಡು ನಿಮಿಷ ಮಾತಾಡಿ
ಏನ್ ಮಾತಾಡುದಾದ್ರಿ ಸರ?
ಹಾಡು ಚಾಲು ಮಾಡೋದದ.
ಹೌದು.
ಹೆಂಗಂತ ಕೇಳಿದ್ರೆ ಪುಂಡೋಣ,
ಹೆಂಗ್ರಿಪ್ಪ?
ಮನುಷ್ಯನಿಗೆ
ಹಾ, ಮನುಷ್ಯನಿಗೆ
ಸೊಕ್ಕ ಬರಬಾರದು.
ಸೊಕ್ಕ ಬತ್ತಂದ್ರ
ಸೊಕ್ಕಿನೊಳಗೆ ಬಹಳ ಪ್ರಕರಣಗಳದಾವ.
ಹೆಂಗದವ್ರಿಪ್ಪ ಅವು? ಯಾವ್ಯಾವ ಸೊಕ್ಕದವ?
ಯಾವ್ಯಾವ ಸೊಕ್ಕದಾವ
ಯಾವ್ಯಾವ ಅದಾವ್ರಿಪ್ಪ?
ಪುಂಡೋಣ?
ಹೌದು.
ಅಷ್ಟಮದ, ಧನ ಮದ, ಯೌವನ ಮದ, ರೂಪ ಮದ ಅಂತ ಹೇಳಿ ಹಿಂಗ ಅಷ್ಟ ಮದಗಳದಾವ.
ಹಾ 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 ಅದಾವ ಅದಾವಲ್ರಿಪ್ಪ.
ಜೇರ್ ಮನುಷ್ಯನಿಗೆ ಸೊಕ್ಕ ಬತ್ತಂದ್ರ
ಏನ್ ಮಾಡ್ಬೇಕು?
ಒಂದೊಂದು ಸೊಕ್ಕ ಮುರಿಲಾಕ ಒಂದೊಂದು ದಾರಿ ಇಟ್ಟಾನ ಪರಮಾತ್ಮ.
ಹೆಂಗದವಪ್ಪ ಅವು ದಾರಿಗಳು?
ಮನೆ ಒಳಗ ಹುಡು ಎತ್ತ ಹುಡುವಂತ ಎತ್ತಿಗೆ ಸೊಕ್ಕ ಬತ್ತಂದ್ರ ಅದರ ಸೊಕ್ಕ ಮುರಿಲಾಕ ಒಂದು ದಾರಿ ಅದ.
ಹಾ ಏನ್ ಮಾಡ್ಬೇಕ್ರಿಪ್ಪ? ಏನಾದ್ರಿ ಸರ್?
ಹೆಂಗಂತ ಕೇಳಿದ್ರ ಆ ಮತ್ತ ಮನೆ ಒಳಗ ಸೊಸೆಗೆ ಮಗನಿಗೆ ಸೊಕ್ಕ ಬತ್ತಂದ್ರ ಇದಕ್ಕೂ ಒಂದು ದಾರಿ ಅದ.
ಏನಾದ್ರಿಪ್ಪ? ಇದು ಒಂದು ದಾರಿನೇ ಅದ. ಹೌದು.
ಮತ್ತ ಮನೆ ಒಳಗ ಕ್ವಾಣಿನಾಗೆ ಕ್ವಾಣಿ ಇತ್ತಂದ್ರ ಕ್ವಾಣಿಗೆ ಸೊಕ್ಕ ಬತ್ತಂದ್ರ ಅದ್ರ ಸೊಕ್ಕ ಮುರಿಲಾಕು ಒಂದ ದಾರಿನೇ ಅದ.
ಅದು ದಾರಿನೇ. ಹೌದು ಹೌದು.
ಇದು ಬಿಡು, ಮನುಷ್ಯನಿಗೆ ರೊಕ್ಕದ ಸೊಕ್ಕ ಬತ್ತಂದ್ರ ಇದಕ್ಕೂ ಒಂದು ಸೊಕ್ಕ ಮುರಿಲಾಕ ಒಂದು ದಾರಿ ಅದ.
ಮುಂದಿನ ಹಿಡಿ. ಹಾ ಹೆಂಗ ಹೆಂಗದವ್ರಿಪ್ಪ ಅವು ಸೊಕ್ಕಗಳು?
ಹೆಂಗ ದಾರಿ ಅದ ಅಂತ ಕೇಳಿದ್ರ
ಹೆಂಗದವ್ರಿಪ್ಪ?
ಮನುಷ್ಯ ಮನೆ ಒಳಗ ಮಗನಿಗೆ ಮತ್ತ ಸೊಸೆಗೆ ಜೇರ ಸೂಕ್ಷ್ಮ ಅಹಂಕಾರ ಸೊಕ್ಕ ಬತ್ತಂದ್ರ ಆ ಉಟ್ಟ ಬಟ್ಟೆ ಮ್ಯಾಲ ಆರು ತಿಂಗಳು ಇಟ್ಟಂಗಿ ಬಟ್ಟೆಗೆ ಕಳಿಸಿಕೊಟ್ಟೆ ಅಂದ್ರ ಪುಂಡುವಣ್ಣ ಅವ್ ಹೊಳ್ಳಿ ಬರದ್ರಾಗ ಅವ್ರ ಸೊಕ್ಕೆ ಮುರಿದಿರ್ತದ.
ಹೌದು. ಏನ್ ಮಾಡ್ಬೇಕ್ರಿಪ್ಪ? ಹೌದು. ಹಾ ಹಾ ಸೊಕ್ಕ ಮುರಿತದ ಇಟ್ಟಂಗಿ ಬಟ್ಟಿ ಒಳಗ.
ಹಾ ಇನ್ನ ಮನಿ ಒಳಗ ಹೂಡುವ ಹೂಡುವಂತ ಎತ್ತಿಗೆ ಸೊಕ್ಕ ಬತ್ತಂದ್ರ
ಹೌದು. ಇದು ಹೆಂಗ ಮಾಡುದ್ರಿಪ್ಪ?
ಸಂಜೆಕ ಮುಂಜಾನೆ ಎರಡು ಹೊತ್ತು ಏರು ಬಿಸಿಲಿಗೆ ಹಾಕಿ ಗಳೆ ಹೊಡೆದೆ ಅಂದ್ರ ಆ ಎತ್ತಿನ ಸೊಕ್ಕ ಮುರಿತದ.
ಎತ್ತಿನ ಸೊಕ್ಕ ಮುರಿತದ. ಹೌದು.
ಇನ್ನ ಜೇರು ಕ್ವಾಣಿಗೆ ಸೊಕ್ಕ ಬತ್ತಂದ್ರ ಹಿಡಿದು ದುರ್ಗವನ ಜಾತ್ರೆ ಮಾಡಿದಂದ್ರ ಕ್ವಾಣಿನ ಸೊಕ್ಕ ಮುರಿತದ.
ಹೌದ. ಇದು ಹೆಂಗ್ರಿಪ್ಪ? ಮುರಿತದ ಮುರಿತದ್ರಿಪ್ಪ.
ಇನ್ನ
ಹೌದು.
ರೊಕ್ಕದ ಸೊಕ್ಕ ಮನುಷ್ಯನಿಗೆ ಏನ್ರೆ ಬತ್ತತ್ತಿಟ್ಟುವ
ಹಾ ಇಟ್ಟುಕೊಂಡ್ ಬತ್ತ ತಿಳ್ಕೊಂಡ್ರಿ.
ಗ್ರಾಮ ಪಂಚಾಯತಿ ಇಲೆಕ್ಷನ್ ಇಲೆಕ್ಷನ್ ನಿಂದಿರ್ಸಿ ಅವನು ಡಬ್ ಹೊಡೆದು ಬಿಡು,
ಅಲ್ಲಿ ಮನುಷ್ಯನ ಸೊಕ್ಕ ಮುರಿತದ.
ಅವನು ಸೊಕ್ಕ ಮುರಿತದ.
ಹೌದು ಹೌದು.
ಅದಕ್ಕ ಒಂದೊಂದು ಸೊಕ್ಕ ಮುರಿಲಾಕ ಒಂದೊಂದು ದಾರಿ ಇಟ್ಟಾನ.
ಹಾ ಇಟ್ಟನ್ ಇಟ್ಟನ್ರಿಪ್ಪ.
ಯಾಕಂದ್ರ ಇನ್ನ
ಯಾಕ್ರಿಪ್ಪ? ಹಾ
ಆ ಬಾಳ ಹೇಳುದಿಲ್ಲ.
ಹಾ ಒಂದ್ ಎರಡೇ ತಾಸು ಹೇಳ್ರಿ.
ಹಾ ಯಾಕಂದ್ರ ಎಲ್ಲಾರಿಗೂ ಒಂದೊಂದು ಅದೇ ಅದ.
ಹೌದು. ಹೌದು.
ಹೆಂಗಂದ್ರ ಕೇಳಿದ್ರ ಹೇಳಿದ್ರ ಅವ್ರು ಇನ್ನ ಈಗ
ಹೆಂಗದ್ರಿಪ್ಪ? ಏನತ್ತ?
ಆ ನಮ್ಮ ಊರ ನಮ್ಮ ಗೌಡ್ರ ಊರೇ ನಿನಗ ಗುರ್ತದ ಇಲ್ಲ ನಾ ಕೇಳಾಕತ್ತೇನಿ.
ಹಾ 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 ಹೌದು
ಹಾ. ಅಲ್ಲ, ಆ ಜತ್ ತಾಲೂಕು ಬಿಟ್ಟು ಕೇಸಿಂದ್ರ ಇವ ಅಕ್ಕಲಕೋಟ ತಾಲೂಕು ಹೊಂಟಾನಿವ.
ಹೌದು.
ನೀ ಹ್ಯಾಂಗರ ಸಾಲಿ ಕಲ್ತಿದಿ, ಹ್ಯಾಂಗರ ಕಲ್ತಿ ಅತ್ತ ನೀನು?
ಇಲ್ಲ, ಎಳ ಎಳ ಮಸೆ ಹುಟ್ಟದಂಕ ಅಂತಾನ.
ಆ ಅಲ್ಲ, ಮತ್ತ ಅವಂಗತ್ತಿದಿ ಪತ್ರೊಳಗೆ ತೆಗಿಯ ಮತ್ತ ನೀ ಹೆಂಗಾಗಿ ಗೊತ್ತದನು?
ಹೌದು. ಹೆಂಗಾಗೇನ್ರಿಪ್ಪ? ಬ್ಯಾರಲ್ದಾಗ ತೇಲಿ ಬಂದ್ ಹೆಣ ಆಗ್ಯಾನ ನನಗೆ ಕ್ಯಾರಲ್ದಾಗ.
ಇಲ್ಲ ಅವ್ರು ಮತ್ತೊಂದು ಮಾತು ಹೇಳಿದ್ರ ಅವರು, ನಾ ಯಾವ ಪಟ್ಟೆಗೆ ಹಚ್ಚಿನಿ ಆ ಪಟ್ಟೆಗೆ ನೀ ಹಚ್ಚತ್ತ ಯಪ್ಪ ಭಗವಂತ ಎಲ್ಲಿ ಇದ್ದೀವಿ?
ಯಾವ ಪಟ್ಟಪ್ಪ ಯಾವ ಪಟ್ಟ್ಯಾಗ ಹಚ್ಬೇಕು ನಿನಗೆ? ಏನ್ ಕರಿ ಪಟ್ಟ್ಯಾಗ ಹಚ್ಚುನ ಇಲ್ಲ ಬಿಳಿ ಪಟ್ಟ್ಯಾಗ ಹಚ್ಚು ನಿನಗ?
ಏ ನಿನ್ನ ಪಟ್ಟೆಗೆ ಹಚ್ಚುನ
ಏ ಲಕ್ಕೋ, ನೀ ಕರಿ ಪಟ್ಟಾಗ ಹಚ್ಚು, ನೀ ಬಿಳಿ ಪಟ್ಟಾಗ ಹಚ್ಚು, ಅವ ಎದಕ್ ಹಚ್ತಾನ ಹಚ್ಚಲಿ.
ಎಲ್ಲಿ ಕಂಡಿನಿ ಶಿವನ?
ಸುಮ್ಮ ಮಾತಾಡಬೇಡ ಶಿವಲಿಂಗ ಮಾಸ್ತರ, ತಿಳಿದು ಮಾತಾಡು.
ಹೌದು ಹೌದು ಹೌದು.
ಅದಕ್ಕ ಹೆಂಗ ಕೇಳು, ಇನ್ನ ಮುಂದೆ ಬಾಳ ಅದು ಮಾತಾಡೋದು, ಜನರಿಗೆ ಬ್ಯಾಸರ ಆಗಿರ್ಬಾರ್ದು.
ಹಾ ಹಾ. ಹೆಂಗ್ರಿಪ್ಪ? ಹೌದು ಹೌದು.
ಹಂಗ ಮಾತು ಹೇಳ್ಕೊತ್ತೆ ಜನರ ಮನ ತಣಸತ್ ನಾ ಅಂದ್ಗಳು ಕೊಡ್ನಂತ ಇವ ಹಿಡ್ಕೊಂಡ್ ಕೂತಾನ.
ಹೌದು
ಬರೇ ಜೋಡ್ ಮಾಡ್ರಿಪ್ಪ ನಮ್ಮ ಜೋಡಿ ಇದನ್ನ.
ಹೌದು.
ಏಸ್ ಜನಾರ ಕೂತಿತ್ತು ಯಪ್ಪ ಇದು.
ಊರು ಊರಿಗೆ ಅವನೇ ಮುಖ್ಯ ಕಾರಣ.
ಆ ಕ್ಯಾನಲ್ದಾಗ ಬಿದ್ದು ಹೆಣ ಏನ ಅದಕ್ಕೆ ಹಂಗ ಕೇಳು ಹೆಂಗ.
ಹೌದು. ಹಾ ಹಾ. ಹೇಳು ಹೇಳು ಹೇಳಪ್ಪ.
ಮನಾತಿ ಮಾಳಪ್ಪ ಯೋಚನ ಕೇಲ ಮಾಜಾ ಸಾಟಿ ಪಂಡರಿಯಾಲ. ಹಿಂಗ ಮರಾಠ ಒಂದರ ಹಾಡು, ಹಿಂದ್ಯಾಗರೆ ಒಂದರ ಹಾಡು. ಹುಚ್ಚುದುಲಿ ಹೆಂಗ ಒಂದರ ಹಾಡು.
ಅವನೇ ಇಲ್ಲ, ನಾ ಹತ್ತೀನಿ ಅವನಿಗೆ ಮೊದಲು ಕನ್ನಡ ಬರ್ಲ ಮರಾಠ ಹಾಡತ್ ನೀ ಹೇಳ್ತಿ ಅವನಿಗೆ.
ಹಿಟ್ಟ ಕೆಸರ ಹಿಟ್ಟ ಕೆಸರ ಕಲಸಂಗ
ಇಲ್ಲ ಅವ್ರಿಗೆ ಅವುಗಳ ಹೇಳಿನ, ನಮ್ಮ ಹಿಮ್ಮೆ ಹಾಡ್ದವ್ರ ಮುಕ್ಕಳಿಗೆ ಒದರ್ತತಿ, ಈ ಹಿಮ್ಮೆ ಹಾಡ್ದವ್ರ ಮುಕ್ಕಳಿ ಅಂತ ಬಿಡು. ನನ್ನ ಮಗ ಒದ್ರದು ಏನು, ನನ್ನ ಮಗ ಹೂಸ್ ಬಿಟ್ಟಾಗ ನೀ ಹಾಡಲ್ಲ, ಏನ್ ಹಾಡ್ತೀವೋ ನನ್ನ ಭಗವಂತ ನೀ ಒಂದು ಫೋಟೋ ಕೊಡು ಫೋಟೋ.
ಹಾಡು. ನಾ ಮುಂದಿನ ಪಾಳ್ಯಕ್ ಹಾಡು, ನಾ ಮುಂಜಾನೆ ಅದ ನಿಂದು. ನಿನಗೆ ಯಾವಾಗ ಬೇಕಾದವಾಗ ಹಾಡು ನಿನಗ. ಈಗ ಹೆಂಗ ಹಾಡ್ತೀನಿ ನೋಡು ಉತ್ನಾಳ ಮಾವ ಮರಾಠಾಗ ಮುಂದೆ ಹಿಂದಿ ಒಳಗೆ ಹಾಡ್ತೀನಿ, ಮುಂದಿದು ಬಿಡನ ತೆಲುಗುದಾಗೂ ಹಾಡ್ತೀನಿ ಕೇಳು. ಮನಾತಿ ಮಾಳಪ್ಪ ಯೋಚನ ಕೇಳ ಮಾಜಾ ಸಾಟಿ ಪಂಡರಿಯಾಲ. ಮೇಂಡ ಚೋಡುನ ನಿಗೂಢ ಚಾಲ ಆನಂದ ಝಾಲ. ಅವಳ ಬರತ್ ಜಾವನ ಭಗವಂತಾಚೆ ದರ್ಶನ ಘೇಲ.
ಆತ್ಮದಿಂದ ಕೇಳರಿ ಕೇಳ ಸದ್ಗುರುವೆಂದು ತಿಳಿಸುವೆ ನೀನ, ಭಕ್ತಿಯಿಂದ ನುಡಿದಳ ಮುಕ್ತಿ ಆಗುವುದು ನಿಮಗೆಲ್ಲ. ಗುರುವಿನ ಮರೆತರ ಮಾನವ ಜನ್ಮ ಆಗುವುದು ನಿಷ್ಫಲ.
ಏ ಮನಾತಿ ಮಾಳಪ್ಪ ಯೋಚನ
केला माझ्यासाठी पंढरी आला. मेंढा सोडून निगूढ झाला आनंद झाला. पावला परत जाऊन भगवंताचे दर्शन घेतला.
ಸದ್ಗುರುವೆಂದು ತಿಳಿಸುವ ಲೀಲ ಭಕ್ತಿಯಲ್ಲಿಂದ ನಡೆದರ ಮುಕ್ತಿ ಆಗುದು ನಿಮಗೆಲ್ಲ. ಗುರುವಿನ ಮರೆತರ ಮಾನವ ಜನ್ಮ ಆಗುದು ನಿಷ್ಫಲ.
ಮನಾಚಿ ಹೇ ಕೈಸಾ ಜಲ ಹಾಡಕತ್ತಿನ ಮತ್ತೆ ಒಂದ್ ತುಸು ಬಾಯಿ ಕಡೆ ಮುಂದಕ್ಕ ಹೆಂಗಂತ ಕೇಳಿದ್ರ ಪುಂಡವಣ್ಣ.
ಹೆಂಗ್ರಿಪ್ಪ? ಹೌದು
ಆ ಇರ್ಲಿ, ಬೆಳಗಿನ ಜಾವಕ್ ಬಾಳ ನಕ್ಕೋತ ಇರ್ಲಿ ಇರ್ಲಿ ಕಾಕ ಕಾಕ ನೀ ಅಲ್ಲೇ ನಿಂದ್ರ ಅಲ್ಲೇ ನಿಂದ್ರ, ಅವ್ರ ಏನು ಮಾಡಲ್ಲ, ಸುಮ್ ಕುಂದ್ರಿ ನೀವು ನೀವು ಕುಂದ್ರಿ, ಅವ್ರ ಅವ್ರೇನ್ ದಂಗಲ್ ಮಾಡಲ್ಲ.
ಹೌದು.
ಪುಂಡವಣ್ಣ ಆ ನಮ್ ಕಾಕ ನೋಡೋಣ ಒಂದು ಮಾತು, ಸಣ್ಣ ಮಾತು ನೆನಪಿಗೆ ಬರ್ಲಾತು ನನಗ.
ಹೆಂಗ್ರಿಪ್ಪ? ಹೆಂಗ್ರಿಪ್ಪ?
ಹೆಂಗತ್ ಕೇಳಿದ್ರ, ಆ ಮೊನ್ನೆ ದಿನ ಕುಂಬಾರ ಹಳದವ್ರು ನಾವು ಇಲ್ಲಿ ಆಲಗುಂಡಿ ಕಾರ್ಯಕ್ರಮ ಹೋಗಿದ್ದೆವು ಮುಧೋಳ ತಾಲೂಕ.
ಹಾ ಹಾ ಅಲಗುಂಡಿ ಕಾರ್ಯಕ್ರಮ. ಹೌದು.
ಕಾಕ ಹೆಂಗ ಎದ್ದು ಬಂದ ನೋಡಿ ಈಗ, ಅವನು ಹಂಗೆ ಎದ್ದು ಬಂದ, ಕೈಯ ಕರೆ ಅವನ ಕೈಯಾಗ ಕ್ವಾಡ್ಲಿತ್ತು.
ಹೌದು. ಕೊಡ್ಲಿ.
ಕಾಕ ಬಂದ ಹಂಗೆ ಬಂದಾನ, ಅವನ ಕೈಯಾಗ ಕ್ವಾಡ್ಲಿತ್ತು.
ಬಂದನ ಕರೆ. ಹೌದು.
ಹಿಂಗೆ ಹಾಡ್ಕೋತೆ ಮಾತಾಡೋ ಹೊತ್ನಾಗೆ ತಮ್ಮ ನೀ ಸುಮ್ ಹಾಡು ಅಂದ ಕೂಡಲೇ ಆ ಕಾಕ ಹಿಂಗೆ ಅಡ್ಡಾಡಕ್ ಕೂತ್ಕೊಳ್ಳೆ ನನಗೊಂದು ತುಸು ಭಯ ಅನಸ್ತು.
ಹಾ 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 ಏನಂತ ಭಯ ಅನಿಸ್ತಪ್ಪ?
ಕಾಕ ಕೊಡ್ಲಿ ನೋಡಿದ್ರೆ ನಮಗ್ ಅಂಜಿಕ್ ಬರ್ತದ, ನಾವು ಮುಧೋಳ ತಾಲೂಕು ದೂರ ದೂರ ಬಂದಿವು, ಊರು ಬಿಟ್ಟು ಬಂದಿವು, ಭಯ ಅನಸ್ತದ.
ಹೌದು. ಹಾ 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 ಹಾ
ಒತ್ತಾಟಿ ಕುಂದ್ರ ಅಂದ ಕೂಡಲೇ ಆಯ ತಮ್ಮ ನೀ ಸುಮ್ ಹಾಡು, ನೀನು ನಿನಗೇನಿಲ್ಲ ಕರೆ ನಿನ್ನ ಯಾವ ತಂದು ಹಚ್ಚ ನೋಡಿ ಟೇಜ್ ಮ್ಯಾಗ ಅವನು ಹುಡುಕ್ಯಾಡಕತ್ತೀನಿ ಅಂದ.
ನಿನಗೇನಲ್ಲ. ಹೌದು. ಹೌದು.
ಹಂಗ ಹಂಗ ಆಗಬಾರ್ದು ಯಾವಾರ.
ಹಾ ಹಾ ಆಗಬಾರ್ದು.
ಕೇಳೀಗ ಹಂಗ ಕೇಳು.
ಹೇಳಿ ಹೇಳಪ್ಪ. ಹಾ ಹಾ
ಬಗೋನ ಮಾಲಪ ಆನಂದ ಜಾಲ माझ्यासाठी पंढरी आला. मेंढा सोडून मिळून चाला आनंद झाला. बावळ परत जाऊन भगवंताचे दर्शन घेतला.
ಶಾಂತದಿಂದ ಕೇಳರಿ ಕೇಳ ಸದ್ಗುರವೆಂದು ತಿಳಿಸುವ ಲೀಲ ಭಕ್ತಿಯಲ್ಲಿಂದ ನಡೆದದ ಮುಕ್ತಿಯಾಗುವುದು ನಿಮಗೆಲ್ಲ.
ಗುರುವಿನ ಮರೆತರ ಮಾನವ ಜನ್ಮ ಆಗುವುದು ನಿಷ್ಫಲ. गुरु के देखा एक निष्ठा, गुरु के सामने मालप बैठा। ಇದು ಹಿಂದಿ ಒಳಗ್ ಬರ್ತದ ಶಿವಲಿಂಗ, ತಿಳ್ಕೊ.
ಮಾಸ್ತರ
ಮತ್ತ ಅವ ಎಲ್ಲಿ ಹೋಗ್ಯಾನ ನೋಡ್ರಿ ಮಾ.
ಶಿವ ಶಿವನಿಂಗ್ ಅನ್ಬೇಡ್ರಿ, ಮಾಸ್ತರ್ ಅನ್ರಿ ಮತ್ತ ಮ್ಯಾಸ್.
ಶಾ ಶಿವಲಿಂಗ ಮಾಸ್ತರ್ ಅವ್ರ, ಇದು ಹಿಂದಿ ಒಳಗ್ ಬರ್ತದ, ಹಿಂದಿದ ಮರಾಠಿ ಒಳಗ್ ಬರ್ತದ. ಹಿಂಗ್ ಹಾಡು.
ಹೌದು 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 ಹಾ ಹಾ
ಹಾ, ಆಟ ಸಳ್ಳಿದಾರೆ ಒಂದಿನ ಜೋಡಿ ಕದ್ದಿ ಕಡೆ ಅಲ್ಲ ಅವು.
ಹೌದು.
ಎಲ್ಲಾ ತರ ಗನ್ ರೆಡಿನೇ ಇರ್ತದ.
ತಿಳ್ಕೊಂಡ್ ಹಾಡ್ತಾನ ನಾಳೆ ಇನ್ನು ಮುಂದ.
ಹಾ,
ಆದ್ರ ಸಾಲಿಗೆ ಬಿದ್ದದ ಕುದುರೆ ಹಾಳಿದಾದ್ರ ಏನಂತ ಹುಳಿ ಹೋಗಿಲ್ಲ ಅಂತ ಇದು.
गुरु के देखा एक निष्ठा, गुरु के सामने मालप बैठा। पूर्ण कर दिया शिष्य को इच्छा, मालप्प को इष्टा। भक्ति परीक्षा करने के लिए दिया इनको संकष्ट।
ಸದ್ಗುರುವೆಂದು ತಿಳಿಸುವೆ ಲೀಲ, ಭಕ್ತಿಯಿಂದ ನಡೆದರ ಮುಕ್ತಿ ಆಗುವುದು ನಿಮಗೆಲ್ಲ. ಗುರುವಿನ ಮರೆತರ ಮಾನವ ಜನ್ಮ ಆಗುವುದು ನಿಷ್ಫಲ.
ಗುರುವ ಶಿಷ್ಯರ ಇಬ್ಬರ ಜೋಡಿ ಬಬ್ಬುಲಿ ಮನದಾಗ ಕುಂದಾರ ಕೂಡಿ. ಮಾಳಿಂಗರಾಯಗ ಬೀರನ ಬಂದು ಪರಿಪಾರಿ ಕಾಡಿ. ಇವಳಿಗೆ ಹಬ್ಬದ ಬೆಟ್ಟಿಗೆ ಬರ್ತೀನಿ ಬಳಗ ಕರ್ಕೋ ಕೈ ಮಾಡಿ.
ಶಾಂತದಿಂದ ಕೇಳಕೀಲ ಸದ್ಗುರುವೆಂದು ತಿಳಿಸುವೆ ಲೀಲ, ಭಕ್ತಿಯಿಂದ ನಡೆದರ ಮುಕ್ತಿ ಆಗುವುದು ನಿಮಗೆಲ್ಲ. ಗುರುವಿನ ಮರೆತರ ಮಾನವ ಜನ್ಮ ಆಗುವುದು.